Hi hello friends, welcome back to my channel. Friends, ನೀವು ನೋಡ್ತಾ ಇದ್ರ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನೀವು ಹೀಗೂ ಕೂಡ ರಿಯೂಸ್ ಮಾಡ್ಕೊಳ್ಬೋದು. ಆ ಎಲ್ಲ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಮನೆಯಲ್ಲಿ ಜಾಸ್ತಿ ಜಿರಳೆಗಳಿದೆ, ಅದಕ್ಕೆ ಕೆಲವೊಂದು ಟಿಪ್ಸ್ನ ತಿಳಿಸಿ ಅಂತಲೂ ಕೂಡ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಸೊ ಆ ಒಂದು ಟಿಪ್ಸನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಈ ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಮೊದಲೇ ಟಿಪ್ ಯಾವುದಂತೇಳಿ ನೋಡ್ಕೊಂಬರೋಣ. ಈ ರೀತಿ ಹ್ಯಾಂಡ್ ಪರ್ಸ್ ಆಗಿರ್ಬೋದು ಅಥವಾ ವ್ಯಾನಿಟಿ ಬ್ಯಾಗ್ ಮತ್ತು ಮಕ್ಕಳ ಸ್ಕೂಲ್ ಬ್ಯಾಗ್ಗಳನ್ನು ಜಿಪ್ಗಳು ಡೈಲಿ ಆಗ್ತಾ ಆಗ್ತಾ ಏನಾಗ್ತಾ ಇರುತ್ತೆ, ಜಿಪ್ಪು ಚೆನ್ನಾಗಿ ಓಪನೇ ಆಗ್ತಾ ಇರಲ್ಲ, ಕ್ಲೋಸ್ ಕೂಡ ಆಗ್ತಾ ಇರೋದಿಲ್ಲ. ಸೊ ಅವಾಗ ಇದಕ್ಕೆ ಏನು ಮಾಡ್ಬೇಕಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದೊಂದ್ಸರಿ ಈ ಜಿಪ್ಪೆಲ್ಲ ಜಂಗೆಲ್ಲ ಹಿಡ್ದು ಬಿಟ್ಟಿರುತ್ತೆ. ಸೊ ಅವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಸಣ್ಣ ಕ್ಯಾಂಡಲ್ಗಳು ಮನೆಯಲ್ಲಿ ಹಚ್ಚಿದ ನಂತರ ಸಣ್ಣ ಕ್ಯಾಂಡಲ್ಗಳು ವೇಸ್ಟ್ ಅಂತ ಬಿಸಾಕ್ತಾ ಇರ್ತಾರಲ್ವ, ಸೊ ಈ ಒಂದು ಕ್ಯಾಂಡಲ್ನ ಜಸ್ಟ್ ಈ ರೀತಿ ಜಿಪ್ ಮೇಲ್ಗಡೆ ರಬ್ ಮಾಡಬೇಕು. ಈ ರೀತಿ ಮೇಲ್ಗಡೆ ಮತ್ತು ಕೆಳಗಡೆ ಎರಡೂ ಕಡೆನೂ ಈ ರೀತಿ ರಬ್ ಮಾಡಿ ನಂತರ ನೀವು ಜಿಪ್ಪನ್ನು ಓಪನ್ ಆ್ಯಂಡ್ ಕ್ಲೋಸ್ ಮಾಡ್ಕೊಳ್ಳೋದ್ರಿಂದ ಇದು ಈಸಿಯಾಗಿ ಮೂವ್ ಆಗುತ್ತೆ. ಹಾಗೆಯೇ ಅದರಲ್ಲಿರ್ತಕ್ಕಂಥ ಜಂಗಿನಂಶ ಎಲ್ಲನೂ ನೀಟಾಗಿ ಹೋಗ್ಬಿಡುತ್ತೆ. ನೆಕ್ಸ್ಟ್ ಟೈಮ್ ಜಂಗ್ ಕೂಡ ಹಿಡಿಯೋದಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀವು ಇದನ್ನು ಮೂವ್ ಮಾಡ್ತಾ ಬಂದರೆ ನೀಟಾಗಿ ಜಿಪ್ ಓಪನ್ ಆಗುತ್ತೆ, ಕ್ಲೋಸ್ ಕೂಡ ಆಗುತ್ತೆ. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೇಲ್ ಪಾಲಿಶ್ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಬ್ರೊಬ್ಬರಿಗೆ ನೇಲ್ ಪಾಲಿಶ್ ಡೈಲಿ ಒಂದು ಯೂಸ್ ಮಾಡೋದು ಇಷ್ಟ ಇರುತ್ತೆ. ಒಂದ್ಸರಿ ಏನಾಗುತ್ತೆ, ಅವಸರದಲ್ಲಿ ನಾವು ಈ ರೀತಿ ನೇಲ್ ಪಾಲಿಶನ್ನು ಹಚ್ಕೊಂಡು ಬೇಗನೆ ರೆಡಿಯಾಗಿ ಹೋಗ್ತಾ ಇರ್ತೀವಿ. ಅವಾಗ ಅದು ಡ್ರೆಸ್ಗೆಲ್ಲ ಹತ್ತಾ ಇರುತ್ತೆ. ಮತ್ತು ಮಕ್ಳಿಗೂ ಕೂಡ ಅಷ್ಟೇ, ನಾವು ನೇಲ್ ಪಾಲಿಶನ್ನು ಹಚ್ತೀವಿ, ಅವರು ರೆಡಿ ಮಾಡಿರ್ತೀವಿ, ಹೊಸ ಡ್ರೆಸ್ಗೆಲ್ಲ ಹಚ್ಕೊಂಡ್ಬಿಟ್ಟಿರ್ತಾರೆ. ಸೊ ಅವಾಗ ನೇಲ್ ಪಾಲಿಶನ್ನು ಅಪ್ಲೈ ಮಾಡಿದ ತಕ್ಷಣವೇ ಇದು ಬೇಗನೆ ಡ್ರೈ ಆಗಬೇಕಂದ್ರೆ ಏನು ಮಾಡ್ಬೇಕಂತೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಇದನ್ನು ಜಸ್ಟ್ ಒಂದು ಸೆಕೆಂಡಲ್ಲಿ ಡ್ರೈ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ರೆ ನೇಲ್ ಪಾಲಿಶನ್ನು ಅಪ್ಲೈ ಮಾಡಿದ ತಕ್ಷಣ ಇದನ್ನು ಸ್ವಲ್ಪ ಕೂಲ್ ಇರುವಂಥ ವಾಟ್ರಲ್ಲಿ ಈ ರೀತಿ ಜಸ್ಟ್ ಡಿಪ್ ಮಾಡಿ ಕೈನ ತೆಗೆಯೋದ್ರಿಂದ ನೇಲ್ ಪಾಲಿಶ್ ಬೇಗನೆ ಡ್ರೈ ಆಗುತ್ತೆ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ನೇಲ್ ಪಾಲಿಶ್ ಯಾರೆಲ್ಲ ಹಚ್ಕೊಳ್ತಾ ಇರ್ತೀರಲ್ವ, ಸೊ ಮಕ್ಕಳಿಗೆ ಹಚ್ಚೋರು ಕೂಡ ಈ ಒಂದು ಟಿಪ್ಸ್ನ ಟ್ರೈ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ವಲ್ಪ ಕೈಯಿಂದ ರಿಮೂವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಇದು ಎಷ್ಟು ಬೇಗನೆ ಡ್ರೈ ಆಗಿದೆ ಅಂತ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಕಿಚನ್ ಟೈಲ್ಸ್ ಎಲ್ಲ ಜಾಸ್ತಿ ಗಲೀಜಾಗ್ತಾ ಇದೆ. ನಾನ್ ವೆಜ್ ಎಲ್ಲ ಕುಕ್ ಮಾಡಿದಾಗ ಸ್ಮೆಲ್ ಕೂಡ ಬರ್ತಾ ಇರುತ್ತೆ, ಬ್ಯಾಡ್ ಸ್ಮೆಲ್. ಅದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಒಂದು ಟಿಪ್ಸನ್ನು ತಿಳಿಸಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ಈ ಒಂದು ಟಿಪ್ಸ್ನ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡಿಗೆ ಸೋಡಾ ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಡಿಟರ್ಜೆಂಟ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ನಾನ್ ವೆಜ್ನ ಕುಕ್ ಮಾಡಿರ್ತೀವಿ, ಹಾಗೆ ಜಿಡ್ಡಿನಂಶ ಜಾಸ್ತಿ ಇರುತ್ತಲ್ವ, ಸೊ ಆಯಿಲಿ ಸ್ಮೆಲ್ ಏನಾದರೂ ಬರ್ತಾ ಇದ್ದರೆ ಈ ರೀತಿ ನೀವು ಒಂದು ಟೇಬಲ್ ಸ್ಪೂನಷ್ಟು ಕಂಫರ್ಟನ್ನು ಕೂಡ ಹಾಕ್ಕೊಂಡು ಈ ರೀತಿ ಒಂದು ಜಸ್ಟ್ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳಿ. ಇದನ್ನು ನೀವು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕಿ ಇಟ್ಕೊಳ್ಬೋದು. ನಿಮ್ಗೆ ಯಾವಾಗ ನೊಣ ಜಾಸ್ತಿ ಏನಾದರೂ ಬರ್ತಾ ಇರುತ್ತೆ, ಸಡನ್ನಾಗಿ ಯಾರಾದರೂ ಗೆಸ್ಟ್ಗಳು ಬಂದಾಗ ಈ ರೀತಿ ಒಂದು ಲಿಕ್ವಿಡ್ನ ಸ್ಪ್ರೇ ಮಾಡಿ ನೀವು ಜಸ್ಟ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಸೊ ಏನು ನೋಡಿದ್ರಲ್ವ, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಅದ್ರ ಮೇಲ್ಗಡೆ ಈ ರೀತಿ ಡಲ್ ಅಂತ ಅನಿಸ್ತಾ ಇರುತ್ತೆ. ಸೊ ಆವಾಗ ಈ ಒಂದು ಲಿಕ್ವಿಡನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕಿ ಜಸ್ಟ್ ನೀವು ಬಟ್ಟೆಯಿಂದ ಈ ರೀತಿ ಒರೆಸ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನಾಗಿ ಕಾಣಿಸುತ್ತೆ ಸಿಲಿಂಡ್ರ್. ಇದಕ್ಕೆ ನೀವು ಯಾವುದೇ ರೀತಿ ದುಡ್ಡನ್ನು ಖರ್ಚು ಮಾಡೋ ಹಾಗಿಲ್ಲ. ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳನ್ನೇ ಬಳಸ್ಕೊಂಡು ನೀವು ಈ ರೀತಿ ಒಂದು ಲಿಕ್ವಿಡ್ ಸ್ಪ್ರೇನ ರೆಡಿ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ಫೈನಲಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಈ ರೀತಿ ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಇದನ್ನು ಈ ರೀತಿ ಪಾತ್ರೆಗಳ ಮೇಲೆ ಅಲ್ಲದೆ ಇದನ್ನು ನೀವು ಈ ರೀತಿ ಟೈಲ್ಸ್ಗಳ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಕಿಚನ್ನ ಎಷ್ಟು ಕ್ಲೀನ್ ಮಾಡಿದ್ರು ಒಂದಲ್ಲ ಒಂದು ಟೀಚಲ್ಲಿನೋ ಏನೋ ಆಗಿನೋ ಈ ರೀತಿಗೆ ಡಸ್ಟ್ ಆಗ್ತಾನೆ ಇರುತ್ತೆ. ಸೊ ಆವಾಗ ನೀವು ಈ ಒಂದು ಲಿಕ್ವಿಡ್ನ ಹಾಕಿ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ನೊಣ ಕೂಡ ಹತ್ರನೂ ಬರೋದಿಲ್ಲ, ಅಷ್ಟು ನೀಟಾಗಿ ಕ್ಲೀನಾಗಿ ಇರುತ್ತೆ ಕಿಚನ್ ಹಾಗೇನೆ. ಇದರಲ್ಲಿ ಕಂಫರ್ಟ್ನ ಯೂಸ್ ಮಾಡಿರೋದ್ರಿಂದ ಘಮ ಘಮ ಅಂತ ಇರುತ್ತೆ. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೀವು ಕೇಳಿದಂಥ ರಿಕ್ವೆಸ್ಟ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಟಿಪ್ ಯಾವುದಂತೇಳಿ ನೋಡ್ಕೊಂಬರೋಣ ಬನ್ನಿ. ಸೊ ನೆಕ್ಸ್ಟ್ ಟಿಪ್ ಬಂದು ನಾನ್ ಸ್ಟಿಕ್ ಪಾತ್ರೆಗಳನ್ನು ನಾವು ಇವಾಗ ಮನೆಯಲ್ಲಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ರೀತಿ ನಾವು ಕಟ್ಟಿಗೆ ಸ್ಪೂನ್ಗಳನ್ನು ಜಾಸ್ತಿನೇ ಯೂಸ್ ಮಾಡ್ತೀವಿ. ಸೊ ಇದು ಏನಾಗ್ತಾ ಇರುತ್ತೆ ಅಂದರೆ ಒಂದೊಂದ್ಸರಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರ್ತೀವಿ, ಆದರೆ ಯೂಸ್ ಮಾಡ್ತಾ ಮಾಡ್ತಾ ಡಲ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರೆ ಇವಾಗ ಏನು ಮಾಡಬೇಕು, ಈ ರೀತಿ ಹಳೆ ಥರ ಕಾಣಿಸ್ತಾ ಇದೆ ಈ ಸ್ಪೂನ್ಗಳು ಅಂತಂದರೆ ಇದಕ್ಕೆ ಮನೆಯಲ್ಲಿ ಯೂಸ್ ಮಾಡುವಂತಹ ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ನ ಜಸ್ಟ್ ಈ ರೀತಿ ಅಪ್ಲೈ ಮಾಡಿ ಇಡೋದ್ರಿಂದ ಈ ಒಂದು ಸ್ಪೂನ್ಗಳು ನೀಟಾಗಿ ಹೊಸದರಂತೆ ಇರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಹೊಸರಂತೆ ಕಾಣಿಸ್ತಾ ಇದೆ ಅಂತ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಕಾಕ್ರೋಚ್. ಕಾಕ್ರೋಚ್ನ ಓಡಿಸೋದಕ್ಕೆ ಒಂದು ಟಿಪ್ಸನ್ನು ತಿಳಿಸಿ ಅಂತ ಕೇಳಿದ್ರಿ. ಕಿಚನಲ್ಲಿ ಆಗಿರ್ಬೋದು ಅಥವಾ ಕಬರ್ಡ್ಗಳಲ್ಲಿ ಜಾಸ್ತಿನೇ ಜಿರಳೆಗಳು ಬರ್ತಾ ಇರುತ್ತೆ. ಈ ಜಿರಳೆಗಳಿಗೆ ಊದಿನ ಕಡ್ಡಿ ಹಾಗೂ ಕರ್ಪೂರ ಸ್ಮೆಲ್ ಅಂದರೆ ಆಗೋದಿಲ್ಲ. ನೀವು ಆಲ್ವೇಸ್ ನಾನು ಯಾವುದಾದ್ರೂ ಟಿಪ್ಸನ್ನು ತಿಳಿಸಿದಾಗ ಇದರಿಂದ ನಮ್ಗೆ ಏನಾದರೂ ಸೈಡ್ ಎಫೆಕ್ಟ್ ಇದೆ ಅಂತಾನೆ ಕೇಳ್ತಾ ಇದ್ರಿ. ಈ ಊದಿನ ಕಡ್ಡಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಇವೆರಡರಿಂದ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ವರಿ ಮಾಡ್ಕೊಳ್ಳದೆ ಈ ಒಂದು ಟಿಪ್ಸ್ನ ಟ್ರೈ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ರೆ ನಾನು ಒಂದು ಐದರಿಂದ ಆರು ಕರ್ಪೂರನ ತಗೊಂಡಿದ್ದೀನಿ. ಹಾಗೆ ಎರಡು ಊದಿನ ಕಡ್ಡಿನ ಈ ರೀತಿ ನಾವು ಇದ್ರ ಮೇಲ್ಗಡೆ ಇರುವಂಥ ಊದಿನ ಕಡ್ಡಿ ಪೌಡರ್ನಷ್ಟೇನೆ ಸಪ್ರೇಟ್ ಮಾಡ್ಕೊಳ್ಬೇಕು. ಇದನ್ನ ಸಪ್ರೇಟ್ ಮಾಡಿಕೊಂಡು ಒಂದು ಪೇಪರಲ್ಲಿ ಹಾಕಿ ಇದನ್ನ ನೀಟಾಗಿ ಪೌಡರ್ ಮಾಡಿ ತಗೊಳ್ಳಿ. ನಂತರ ಇದನ್ನ ನೀವು ಒಂದು ಕಪ್ನಷ್ಟು ನೀರನ್ನು ತಗೊಂಡು ಅದರಲ್ಲಿ ನೀವು ಈ ಒಂದು ಕರ್ಪೂರ ಹಾಗೂ ಊದಿನ ಕಡ್ಡಿ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ನೀವು ಒಂದು ಲಿಕ್ವಿಡ್ ಥರ ರೆಡಿ ಮಾಡಿಕೊಂಡು ಎಲ್ಲೆಲ್ಲಿ ಜಿರಳೆಗಳು ಬರ್ತಾ ಇದೆ ಅಲ್ವಾ ಅಲ್ಲಿ ನೀವು ಇದನ್ನ ಸ್ಪ್ರೇ ಮಾಡ್ಕೊಳ್ಬೇಕು. ಸೊ ಈ ರೀತಿ ಸ್ಪ್ರೇ ಮಾಡೋದಕ್ಕಾಗಲ್ಲ, ಅದು ಬಿಲ ಎಲ್ಲನೂ ಓಪನ್ ಮಾಡ್ಕೊಂಡ್ಬಿಟ್ಟಿದೆ ಅಂತಂದರೆ ನೀವು ಏನು ಮಾಡಬೇಕು, ಅದಕ್ಕೆ ಹತ್ತಿ ಇರುತ್ತಲ್ವ ಕಾಟನ್ ತಗೊಂಡು ಅದ್ರ ಮೇಲ್ಗಡೆ ಈ ಒಂದು ನೀರನ್ನು ಚಿಮುಕಿಸ್ಬಿಟ್ಟು ನಂತರ ಉಂಡೆಗಳನ್ನು, ಹತ್ತಿ ಉಂಡೆಗಳನ್ನು ಮಾಡಿ ಎಲ್ಲಿ ಜಿರಳೆಗಳು ಸಿಂಕ್ ಹತ್ರ ಅಥವಾ ಸಿಲಿಂಡರ್ ಪಕ್ಕ ಬರ್ತಾ ಇರುತ್ತಲ್ವ, ಅಲ್ಲಿ ಆ ಕಾಟನ್ ಉಂಡೆಗಳನ್ನು ಇಡೋದ್ರಿಂದನೂ ಕೂಡ ಈ ಒಂದು ಕರ್ಪೂರ ಮತ್ತು ಊದಿನ ಕಡ್ಡಿ ಸ್ಮೆಲ್ಗೆ ಕಾಕ್ರೋಚ್ಗಳು ಹತ್ರನೂ ಕೂಡ ಬರೋದಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ರೆ ನಾನು ಸಿಲಿಂಡರ್ ಪಕ್ಕ ಆಗಿರ್ಬೋದು, ಎಲ್ಲೆಲ್ಲಿ ಜಿರಳೆಗಳು ಬರ್ತಾ ಇದೆ ಅಲ್ವಾ, ಅಲ್ಲೆಲ್ಲನೂ ಈ ಒಂದು ಲಿಕ್ವಿಡನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ರೀತಿ ಬಾಟಲ್ಗಳನ್ನು ನಾವು ಜ್ಯೂಸ್ ಬಾಟಲ್ಗಳನ್ನು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ, ಪೆನ್ಗಳನ್ನು ಯೂಸ್ ಮಾಡಿದ್ಮೇಲೆ ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ ಅಲ್ವಾ, ಅದು ಅದರಿಂದ ರೆಡಿ ಮಾಡ್ಕೊಂಡಿರುವಂಥ ಬಾಟಲ್ ಇದು. ಇದರಲ್ಲಿ ನೀವು ಆಯಿಲ್ ಹಾಕ್ಕೊಳ್ಬೋದು ಅಥವಾ ಈ ರೀತಿ ಲಿಕ್ವಿಡ್ಗಳನ್ನು ಹಾಕ್ಕೊಂಡು ಸ್ಪ್ರೇ ಕೂಡ ಮಾಡ್ಕೊಳ್ಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.